ಯುಯುಸಿಎಂಎಸ್ ತಂತ್ರಾಂಶದಲ್ಲಿ ಅನೇಕ ದೋಷಗಳಿದ್ದು ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗ್ತಾ ಇದೆ. ಕೂಡಲೇ ಇದನ್ನು ರದ್ದುಪಡಿಸಬೇಕು ಅಂತ ಬುಧವಾರ ಬೆಳಗಾವಿಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿಯಲ್ಲಿ ಬುಧವಾರ ಎಬಿವಿಪಿಯ ವತಿಯಿಂದ ಯುಯುಸಿಎಂಎಸ್ ತಂತ್ರಾಂಶದಲ್ಲಿ ದೋಷ ಕಂಡುಬಂದು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸೋಕೆ ಮುಂದೆ ಬರ್ತಿಲ್ಲ. ಪರೀಕ್ಷೆಯ ಅರ್ಜಿ ಸಲ್ಲಿಸೋಕೆ ಬಳಸುವ ಈ ತಂತ್ರಾಂಶದಲ್ಲಿ ಅನೇಕ ಲೋಪಗಳಿವೆ. ಇತ್ತ ಅರ್ಜಿ ಸ್ವೀಕರಿಸಲಾಗಿದೆ, ಅತ್ತ ಹಣ ಪಾವತಿಗೊಂಡ ಉದಾಹರಣೆಗಳು ಕೂಡ ಇದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವ ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳು ಪೇಚಿಗೆ ಸಿಲುಕಿದ್ದಾರೆ. ಸರ್ಕಾರ ಕೂಡಲೇ ಈ ತಂತ್ರಾಂಶವನ್ನ ರದ್ದುಪಡಿಸಬೇಕು. ಇಲ್ಲದೆ ಹೋದರೆ ಚಳಿಗಾಲದ ಅಧಿವೇಶನದ ವೇಳೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಅಂತ ಎಬಿವಿಪಿ ಮಹಾನಗರ ಕಾರ್ಯದರ್ಶಿ ರವಿ ಎಚ್ಚರಿಕೆಯನ್ನ ನೀಡಿದರು.
ಪರಿಷತ್ ಬೆಳಗಾವಿ ಮಹಾನಗರ ವತಿಯಿಂದ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದ ಕಾರಣವೇನೆಂದರೆ, ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುತ್ತಿರುವುದು. ರಾಜ್ಯ ಸರ್ಕಾರ ಇಂದಿವರೆಗೂ ಯಾವುದೇ ರೀತಿಯ ಸೌಲಭ್ಯವನ್ನು ಒದಗಿಸಿಲ್ಲ. ಅದೇ ರೀತಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ಅದೇ ರೀತಿ ರಾಜ್ಯಾದ್ಯಂತ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಇದು UCCMS ಅನ್ನು ಏನು ತಂತ್ರಾಂಶದ ಏನು ಸಮಸ್ಯೆ ಆಗಿದೆ. ವಿದ್ಯಾರ್ಥಿಗಳು ಗೊಂದಲದಲ್ಲಿ ಸಿಲುಕಿದ್ದಾರೆ. ಅನೇಕ ವಿದ್ಯಾರ್ಥಿಗಳಾಗಿರ್ಬೋದು, ಇವು ಪ್ರಥಮ ವರ್ಷದ, ದ್ವಿತೀಯ ವರ್ಷದ ಆಗಿರ್ಬೋದು, ಅದೇ ರೀತಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಏನು ಇದು ಒಂದು ಎಕ್ಸಾಮ್ ಫಾರ್ಮ್ ಅನ್ನ ತುಂಬುವುದಾಗಿರೋದು ಆನ್ಲೈನ್ ಅನ್ನ ಮುಖಾಂತರ ಮಾಡಿದ್ದಾರೆ. ಇದರಿಂದ 6 ತಿಂಗಳ ಹಿಂದೆ ಆಫ್ಲೈನ್ ಮುಖಾಂತರ ಕಾಲೇಜ್ ವಿಶ್ವವಿದ್ಯಾಲಯಗಳಾಗಿರ್ಬೋದು, ಅದೇ ರೀತಿಯ ಕರ್ನಾಟಕದ ವಿಶ್ವವಿದ್ಯಾಲಯಗಳು ಆಫ್ಲೈನ್ ಮುಖಾಂತರ ತುಂಬುವಂತ ಕೆಲಸ ಮಾಡ್ತಿದ್ದರು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಈಗ 6 ತಿಂಗಳ ಮುಂದೆ ಈಗ ಏನ್ ಮಾಡಿದ್ದಾರೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ತೊಂದರೆ ಉಂಟಾಗಿದೆ. ಇದು ವಿದ್ಯಾರ್ಥಿಗಳು ಏನು ಎಕ್ಸಾಮ್ ಫಾರ್ಮ್ ತುಂಬುವುದರ ಮುಖಾಂತರ ಅಪ್ಲಿಕೇಶನ್ ಅನ್ನು ಸಬ್ಮಿಟ್ ಮಾಡಿದ್ದಾರೆ. ಆ ಅಪ್ಲಿಕೇಶನ್ ಒಂಥರ ಅದ್ ಫೀಸನ್ನ ತಗೊಂಡಿದೆ, ಬಟ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿಲ್ಲ. ಎಷ್ಟೋ ವಿದ್ಯಾರ್ಥಿಗಳನ್ನ ಹಣ ಸಿಲುಕಿಕೊಂಡಿದೆ, ಯಾಕಂದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಅನ್ನು ಆಗಿಲ್ಲ. ತಂತ್ರಾಂಶ ಬೇಗನೆ ಸರಿಪಡಿಸುವಂತೆ ವಿದ್ಯಾರ್ಥಿ ಪರಿಷತ್ ಈಗಾಗಲೇ ಒಂದು ಬಾರಿ ಮನವಿಯನ್ನು ಕೊಟ್ಟಿತ್ತು. ಆದ್ರೆ ವಿದ್ಯಾರ್ಥಿಗಳಿಗೆ ಆಗುವ ಗೊಂದಲದಲ್ಲಿ ಎಷ್ಟೋ ಬಡ ವಿದ್ಯಾರ್ಥಿಗಳ ಹಣವನ್ನು ಸಿಲುಕಿದೆ. ಹಾಗಾದ್ರೆ ನೋಡಿದ್ರೆ RC university major problem ಅಂದ್ರೆ RC ಯೂನಿವರ್ಸಿಟಿಯಲ್ಲಿ ಆಗಿದೆ. RC university ಒಂದು ದೊಡ್ಡ ಪ್ರಮಾಣದ UCCM ಅಲ್ಲಿ ಅವ್ರದೇ ಒಂದು ತಂತ್ರಾಂಶ ಬೆಳಗಾವಿಯಲ್ಲಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಅನೇಕ ಕಾಲೇಜುಗಳು ಒಗ್ಗೂಡಿವೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಕಾಲೇಜಲ್ಲಿ ಕೇಳಕ್ ಹೋದ್ರೆ ಒಂದು ವಿದ್ಯಾರ್ಥಿ ಇದು RC ಯೂನಿವರ್ಸಿಟಿಗೆ ಸಂಬಂಧ ಅಲ್ಲಿ ಹೋಗಿ ಅಂತಾರೆ. RC ಯೂನಿವರ್ಸಿಟಿಯಲ್ಲಿ ಹೋದ್ರೆ ವಿದ್ಯಾರ್ಥಿಗಳು ಅಲ್ಲಿ ಕೂಡ ಕೇಳಿದರೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಏನು ರೆಸ್ಪಾನ್ಸ್ ಕೊಡಲ್ಲ, ಅವ್ರು ಏನು ಇಲ್ಲಿ ನಮ್ಮ ಕಡೆನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಇದು ರಾಜ್ಯ ಸರ್ಕಾರ ಕೂಡಲೇ ಇದೊಂದು ತೀರ್ಮಾನ ತಗೊಂಡು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಸೌಲಭ್ಯವನ್ನು ಒದಗಿಸುತ್ತಿಲ್ಲ. ಅದೇ ರೀತಿ ಇನ್ನೊಂದು ಏನಂದ್ರೆ, ಬಾಗಲಕೋಟೆ ವಿಜಯಪುರಗಳಾಗಿರ್ಬೋದು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಗಳಿಗೆ ಈಗಾಗಲೇ ಅರ್ಜಿ ಸಲ್ಲಿಸುವ ಮುಖಾಂತರ ಸಾಕಷ್ಟು ವಿದ್ಯಾರ್ಥಿಗಳು ಏನು ಎಕ್ಸಾಮ್ ಫೀಸನ್ನ ಆನ್ಲೈನ್ ಮುಖಾಂತರ ಮಾಡಿದ್ದಾರೆ. ಬಟ್ ಎಕ್ಸಾಮ್ ಫಾರ್ಮೇ ಸಬ್ಮಿಟ್ ಆಗಿಲ್ಲ, ವಿದ್ಯಾರ್ಥಿಗಳ ಹಣ ಕೂಡ ವಾಪಸ್ ಬಂದಿಲ್ಲ. ಅದೇ ಎಷ್ಟು ವಿದ್ಯಾರ್ಥಿಗಳ ಲಕ್ಷಾಂತರ ವಿದ್ಯಾರ್ಥಿಗಳ ಹಣ ಸಿಲುಕಿಕೊಂಡಿದೆ.
ಈಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈಗ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಕ್ಕೆ ಕರೆ ಕೊಡುತ್ತೆ. ಇನ್ನು ಮುಂದೆ ಈ ಹೋರಾಟ ಏನಾದರೂ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸದೆ ರಾಜ್ಯ ಸರ್ಕಾರ ಈ ಕೂಡಲೇ UCCM ಅನ್ನೋ ವೆಬ್ಸೈಟ್ ಅನ್ನು ತಕ್ಷಣವೇ ರದ್ದುಗೊಳಿಸಬೇಕಂತ ನಮ್ಮ ಮುಖಾಂತರ ವಿದ್ಯಾರ್ಥಿ ಪರಿಷತ್ನ ಕೇಳ್ಕೊಳ್ಳುತ್ತಿದ್ದೇವೆ. ಅಪ್ಲೈ ಯಾಕಂದ್ರೆ ವಿದ್ಯಾರ್ಥಿಗಳ ಅನೇಕ ರೀತಿ ಬಡ ವಿದ್ಯಾರ್ಥಿಗಳ ಇಲ್ಲಾಂದ್ರೆ ಅನೇಕ ವಿದ್ಯಾರ್ಥಿಗಳ ಹಣವನ್ನು ಏನು ಸಿಲುಕಿಕೊಂಡಿದೆ ಅದು ರಿಫಂಡ್ ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಏನಾಗಿದೆ, ಪ್ರತಿ ವರ್ಷ ಈಗ ಇನ್ನು ಮುಂದಿನ ತಿಂಗಳಲ್ಲಿ ಪರೀಕ್ಷೆಯನ್ನು ಬರೆಯಬೇಕಾದ ಪರಿಸ್ಥಿತಿ ಬಂದಿದೆ. ಆದ್ರೆ ವಿದ್ಯಾರ್ಥಿಗಳು ಇನ್ನೂ ಕೂಡ ಎಕ್ಸಾಮ್ ಫಾರ್ಮ್ ಅನ್ನು ಸಬ್ಮಿಟ್ ಆಗಿಲ್ಲ. ಕೆಲವು ವಿದ್ಯಾರ್ಥಿ ಸಬ್ಮಿಟ್ ಆಗಿದೆ, ಬರೋ ಹಣ ಕೂಡ ಹೋಗಿಲ್ಲ. ಈ ರೀತಿಯ ದಂಡವನ್ನು ಕೇಳಿದ್ದಾರೆ. ದಂಡವನ್ನು ಕಟ್ಟುವಂತ ಪರಿಸ್ಥಿತಿನೂ ಬಂದಿದೆ ವಿದ್ಯಾರ್ಥಿಗಳಿಗೆ. ಕರೆ ಅದೇ ರೀತಿ ಈ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸುವಂತಿಲ್ಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟ ಕರೆ ಕೊಡುತ್ತೆ. ಇದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತದೆ.
ಇದೇ ರೀತಿ ಆದರೆ
ಮತ್ತೋರ್ವ ಪ್ರತಿಭಟನಾಕಾರ ಪ್ರಥಮ್ ಪಾಟೀಲ್ ಅವರು ಮಾತನಾಡಿ, ನೂತನ ತಂತ್ರಾಂಶದ ದೋಷದಿಂದಾಗಿ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗ್ತಾ ಇದೆ. ಪರೀಕ್ಷಾ ಶುಲ್ಕ ತುಂಬಿ ಮರುಪಾವತಿಯಾಗದೆ ಮತ್ತೊಮ್ಮೆ ದಂಡ ತುಂಬೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಕೂಡಲೇ ಗಮನ ಹರಿಸದೆ ಹೋದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ರೀತಿ ಮುಂದಾತಂದ್ರ ವಿಧಾನಸೌಧಕ್ಕೂ ಮುತ್ತಿಗೆ ಹಾಕ್ಬೇಕಾಗ್ತೈತಿ, ಹೊಳ್ಳಿ RCUನು ಮುತ್ತಿಗೆ ಹಾಕ್ಬೇಕು. ಇದಕ್ಕೆ ಉಗ್ರ ಹೋರಾಟ ಅಂತೂ ಆಗೋದಂತ್ರು ನಕ್ಕಿನ. ಇದ ಏನ್ರ ನೆಟ್ಗ ಆಗ್ಲಿಲ್ಲ ಅಂದ್ರ ಸರಿಯಾಗಿ ಇದನ್ನ ಆಗಾಕ ಬೇಕು. ಈಗ UMS ಅಂದ್ರೆ ಏನಾದ್ರು ರೊಕ್ಕ ಜಮಾ ಮಾಡತ್ತಾರಲ್ಲ, ಅದ್ ರಿಟರ್ನ್ ಆಗತ್ತಿಲ್ಲ, ಕಟ್ ಆಗತ್ತಾವ, ಮತ್ತೊಮ್ಮೆ ಕಟ್ಬೇಕಾಗತ್ತೈತಿ. ಬಡ ವಿದ್ಯಾರ್ಥಿಗೆ ಬಾಳ ಅನ್ಯಾಯ ಆಗತೈತಿ ಅದ್ರಿಂದ. ಎಲ್ಲಾರಿಗೂ ಆಲ್ಮೋಸ್ಟ್ ಎಲ್ಲಾ ಕಾಲೇಜ್ದಾಗ ಇದ್ ನಡ್ದೈತೆ. ನಾವು ಒಂದ್ ಕಾಲೇಜ್ ಅಂದ್ರೆ ಒಂದ್ 10 ಸ್ಟೂಡೆಂಟ್ಗೆ ಇದೇ ರೀತಿ ಆಗತೈತಿ. ಇಲ್ಲ, ಈಗ 2-3 ವರ್ಷ ಇದೇ ನಡ್ದೈತಿ. ಈಗ ಏನ್ರಿ ಹಿಂಗ ಇದೇ ರೀತಿ ಆತು, ಇದಕ್ಕ ಏನ್ರಿ ಪ್ರತಿ ಇದಕ್ ಕ್ರಿಯೆ ಕೊಡ್ಲಿಲ್ಲ ಅಂದ್ರ ಮುತ್ತಿಗೆ ಹಾಕೋದಂದ್ರು ನಕ್ಕಿ ನಾನು. ಪ್ರಥಮ್ ಪಾಟೀಲ್.
ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸಚಿನ್ ಹಿರೇಮಠ ಅವರು ಮೊದಲು ಆರ್ಸಿಯು ತನ್ನ ತಂತ್ರಾಂಶವನ್ನ ಅರಿಯಬೇಕು, ನಂತರ ಅದನ್ನ ಜಾರಿಗೊಳಿಸಬೇಕು. ಕೂಡಲೇ ಸರ್ಕಾರ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸೋಕೆ ಮುಂದಾಗಬೇಕು ಅಂತ ಹೇಳಿದ್ರು.
ಏನು UCMS ತಂತ್ರಾಂಶ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಅಳವಡಿಕೆ ಮಾಡಿದೆ. ಆದ್ರೆ ಈ UCMS ತಂತ್ರಾಂಶನೇ ಇವರು ಸರಿಪಡಿಸ್ಕೊಳ್ದೆ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಏನು ಅಳವಡಿಕೆ ಮಾಡಿರೋದು ಒಂದು ಖಂಡನೀಯ ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದನ್ನ ಖಂಡಿಸ್ತಾ ಇದೆ. ಯಾಕಂತಂದ್ರೆ ಎಷ್ಟೋ ಜನ ಈ UCMS ತಂತ್ರಾಂಶದಿಂದ ಹೊರ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಒಂದು ಎಕ್ಸಾಮ್ ಫೀಸ್ ನ ತುಂಬಬೇಕಾದ್ರೂ UCMS ತಂತ್ರಾಂಶದಲ್ಲೇ ತುಂಬಬೇಕು. ಆಮೇಲೆ ಈಗ ಎಕ್ಸಾಮ್ ಫೀಸ್ ಆಯ್ತು, ಅದೇ ರೀತಿ ಅಡ್ಮಿಷನ್ ಪ್ರೊಸೆಸ್ ನ UCMS ತಂತ್ರಾಂಶದಲ್ಲಿ ಅಳವಡಿಕೆ ಮಾಡಿದ್ದಾರೆ. ಆದ್ರೆ UCMS ತಂತ್ರಾಂಶ ಯಾವ ತರ ಇದೆ ಅನ್ನೋದು ಸರಿಯಾಗಿ ವಿಶ್ವವಿದ್ಯಾಲಯಕ್ಕೆ ಇದು ಪರಿಕಲ್ಪನೆ ಇಲ್ಲ. ಆದ ಕಾರಣ ಏನ್ ಮಾಡ್ತಾ ಇದೆ, UCMS ನ ಈಗ ಅದೇ ಎಕ್ಸಾಮ್ ಫೀಸ್ ನ ತುಂಬಲಿಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ UCMS ನಲ್ಲಿ ಎಕ್ಸಾಮ್ ಫೀಸ್ನ ತುಂಬಿದ್ರೆ ಅದು ಅಮೌಂಟ್ ಡೆಡಿಕ್ಟ್ ಆಗ್ತಾ ಇದೆ. ಬಟ್ ಏನು ಅದು ವಿಶ್ವವಿದ್ಯಾಲಯಕ್ಕೆ ಹೋಗ್ತಾ ಇಲ್ಲ, ಈ ಕಡೆ ವಾಪಸ್ ಅದು ರೀಫಂಡು ಆಗ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ಅದಕ್ಕೆ ಇದನ್ನ ಥರ್ಡ್ ಪಾರ್ಟಿ ಆ್ಯಪ್ ಯಾವ್ದಿದೆ ಯುಯುಸಿಎಂಎಸ್ ಇದೆಯಲ್ಲ, ಇದನ್ನ ಸರ್ಕಾರ ಒಂದು ಹಣವನ್ನು ಲೂಟಿ ಮಾಡ್ತಾ ಇದೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳಿಂದ. ಇದಕ್ಕೆ ಎಷ್ಟೋ ವಿಶ್ವವಿದ್ಯಾಲಯಕ್ಕೆ ಹೋಗಿ ಕೇಳಿದ್ರೆ ಏನಂತಾರೆ, ನೀವು ಯುಯುಸಿಎಂಎಸ್ ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ, ಸರ್ಕಾರಕ್ಕೆ ಕೇಳಿ ಅಂತಾರೆ. ಹಾಗೆ ಸರ್ಕಾರಕ್ಕೆ ಹೋಗಿ ಕೇಳಕ್ಕಾಗಲ್ಲ. ಬಿಜಾಪುರ ಈಗ ರಾಣಿ ಚೆನ್ನಮ್ಮ ಪ್ರಸ್ತುತ ಏನಿದೆ ಅಲ್ಲ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗ ಡಿಸೆಂಬರ್ ಅಲ್ಲಿ ಎಕ್ಸಾಮ್ಗಳಿದಾವೆ. ಅದಕ್ಕೆ ಎಲ್ಲರೂ ಈಗ ಎಕ್ಸಾಮ್ ಫೀಸ್ನ ತುಂಬ್ತಾ ಇದ್ದಾರೆ. ಬಟ್ ಏನು ಒಬ್ರದ್ದು ಇಬ್ಬರದು ಅಂತ ಅಲ್ಲ, ಇದು ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳದ್ದು ಈ ತರ ಹಣ ಲೂಟಿ ಆಗ್ತಾ ಇದೆ. ಒಂದ್ ಸರ್ತಿ ಎರಡ್ ಸರ್ತಿ ಅಲ್ಲ, ಎರಡ್ ಸರ್ತಿ ಮೂರ್ ಸರ್ತಿನೂ ಅವರು ಅಮೌಂಟ್ನ ಕಟ್ಬೇಕಾಗ್ತದೆ. ಆಮೇಲೆ ಈಗ ಅಮೌಂಟ್ ಕಟ್ಟಿದ್ರು ಕೂಡ ಈಗ ಲಾಸ್ಟ್ ಡೇಟ್ ಅಂತ ಕೊಡ್ತಾರೆ. ಲಾಸ್ಟ್ ಡೇಟ್ ಆದ್ಮೇಲೆ ಮತ್ತೆ ಅವರು ಫೈನ್ ಕಟ್ಬೇಕು. ಫೈನ್ ಕಟ್ಬೇಕಂತಂದ್ರೆ ಅದೇ ಒಂದ್ ಸಬ್ಜೆಕ್ಟ್ 500 ಅಂತಂದ್ರೆ ಅದು ಇತಿಮಿತಿ ಆದ್ರೂ ಬೇಡವಾ ಒಂದು ವಿದ್ಯಾರ್ಥಿಗಳಿಂದ ಹಣ ದೋಚ್ಲಿಕ್ಕೆ? ಇದೇ ತರ ಏನಾದ್ರೂ ಇದು ಪ್ರಸ್ತುತ ಈಗ RC ವಿಶ್ವವಿದ್ಯಾಲಯ ನಡೀತಾ ಇದೆ, ಹಾಗೆ ಬೇರೆ ವಿಶ್ವವಿದ್ಯಾಲಯ ಇದು ಸಮಸ್ಯೆ ಇದೆ ಅಂತ ಕೇಳಿದೀವಿ. ಬಟ್ ಇದನ್ನ ಸರ್ಕಾರ ಇದನ್ನ ಗಮನಕ್ಕೆ ತಗೊಂಡು ಯುಯುಸಿಎಂಎಸ್ ತಂತ್ರಾಂಶನ ಮೊದಲಿಗೆ ಸರಿಪಡಿಸ್ಬೇಕು, ಆಮೇಲೆ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಇದನ್ನ ಅಳವಡಿಕೆ ಮಾಡ್ಬೇಕು ಅಂತೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತದೆ. ಒಂದ್ ವೇಳೆ ಇದು ಇದೇ ತರ ಮುಂದುವರೆದ್ರೆ ಇನ್ನು ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟಕ್ಕೆ ಕರೆ ಕೊಡ್ಬೇಕಾಗ್ತದೆ ಅಂತೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದೀವಿ ರಾಜ್ಯ ಸರ್ಕಾರಕ್ಕೆ. ಸಚಿನ್ ಹಿರೇಮಠ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಬೆಳಗಾವಿ.
ಇನ್ನು ಈ ವೇಳೆ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.